Hi friends, welcome to my channel. ನೀವು ನೋಡ್ತಾ ಇರ್ಬೋದು, ಇದು ಆಬಲವಾಡಿ ದೇವಸ್ಥಾನ, ತೋಪಿನ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ ನೆಲೆಸಿರುವಂತಹ ಜಾಗ ಇದಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಇವತ್ತು ಮತ್ತು ನಿನ್ನೆ ಎಷ್ಟು ವಿಜೃಂಭಣೆಯಿಂದ ಹಬ್ಬ ನಡೆದೈತೆ ಅಂತಂದರೆ ನೀವು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಕಾಗೋದಿಲ್ಲ. ದೇವರೇ ಧರೆಗಿಳಿದು ಬಂದಂತೆ ಕಾಣಿಸ್ತಾ ಇದ್ದ. ನೀವು ದೇವಸ್ಥಾನ ಎಲ್ಲ ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ದೇವಸ್ಥಾನವನ್ನು ನೀಟಾಗಿ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಈ ದೇವಸ್ಥಾನದಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಜನ ಭಕ್ತಾದಿಗಳು, ಸುಮಾರು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಜನ ಭಕ್ತಾದಿಗಳು ಬೆಳಗಿನ ಜಾವದಿಂದನೂ ದೇವರ ದರ್ಶನಕ್ಕೆ ಕ್ಯೂ ನಿಂತು ಹಾಗೆ ದರ್ಶನ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಆ ದೇವ್ರು ನೋಡೋಕ್ಕೆ, ಅಲಂಕಾರ ನೋಡೋಕ್ಕೆ ಎಷ್ಟು ಸುಂದರವಾಗೈತೆ ಅಂತಂದರೆ ಅದು ನೋಡೋಕ್ಕೆ ಒಂಥರ ಚಂದ ಅದು. ಹಾಗೆ ನೀವು ನೋಡ್ತಾ ಇರ್ಬೋದು, ತೋಪಿನ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ ಇದ್ದೀನಿ ನಾನು. ಅಲ್ಲಿ ವಿಡಿಯೋನ ತೆಗಿತಾ ಇದ್ದೀನಿ. ಅಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅನ್ನೋದು ಕಣ್ ತುಂಬ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಸರತಿ ಸಾಲಿನಲ್ಲಿ ಬಂದು ನಿಧಾನವಾಗಿ ಕಳಿಸ್ತಾ ಇದ್ದಾರೆ ಜನ ಎಲ್ಲರನ್ನೂ. ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ಜನಗಳು ನಿಧಾನವಾಗಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಟಿದ್ದಾರೆ. ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು, ಇದು ತುಲಾಭಾರ ಅಂತ ಅಂದ್ಬಿಟ್ಟು ಇದು ಅವರು ಹರಕೆ ಏನಾರ ಮಾಡ್ಕೊಂಡಿದ್ರೆ ಅದು ಅದರಲ್ಲಿ ಕುಣಿಸಿ ಇದು ಮಾಡಿಸಿ ಕಳಿಸಿ ಅವ್ರ ಹರಕೆ ತೀರಿಸ್ಕೊತಾರೆ. ಹಾಗೆ ನೋಡ್ತಾ ಇರ್ಬೋದು, ಮಾ ಸ್ವಾಮಿ ಮಹದೇಶ್ವರ ವಿಗ್ರಹ ಇದು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬರುವಂಥ ಭಕ್ತಾದಿಗಳಿಗೆ ಸುಮಾರು ನಲವತ್ತು ಸಾವಿರ ಎಲೆಗಳನ್ನು, ತಾವರೆ ಎಲೆಗಳನ್ನು ಊಟಕ್ಕೆ ಕೊಡೋಕ್ಕೆ ರೆಡಿ ಮಾಡಿದ್ದಾರೆ. ಇಲ್ಲಿನ ವಿಶೇಷತೆ ಏನಂದರೆ ತಾವರೆ ಎಲೆಯಲ್ಲಿ ಊಟ ಕೊಡೋದೇ ಇಲ್ಲಿನ ದೊಡ್ಡ ವಿಶೇಷತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಅಕ್ಕಿ ಇದು. ಜನಗಳಿಗೆ ಅಕ್ಕಿ ಅನ್ನ ಏನಾರ ಶಾರ್ಟೇಜ್ ಆದರೆ ನೆಕ್ಸ್ಟು ರೆಡಿ ಮಾಡೋಕ್ಕೆ ಎಲ್ಲನೂ ಸ್ಟೋರೇಜ್ ಮಡಿಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು, ಕೊಪ್ರಿಕೆಲಿ ಅನ್ನ ಮಾಡ್ತಾರೆ ಇಲ್ಲಿ. ಜನಗಳಿಗೆ ಸ ಬೇಕು ಸಾಕು ಅನ್ನುವಷ್ಟು ಊಟನೂ ಇಲ್ಲಿ ಎಲ್ಲ ಭಕ್ತಾದಿಗಳಿಗೂ ಕೊಡ್ತಿದ್ದಾರೆ. ಹಾಗೆ ಇಲ್ಲೊಂದು ನೋಡ್ತಾ ಇರ್ಬೋದು, ಒಂದು ಹದಿನೈದು ದಬ್ರೆಯಷ್ಟು ಸಾಂಬಾರು ಮಾಡಿ ಮಡಿಕೊಂಡಿದ್ದಾರೆ ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ವಿಶೇಷತೆ ಇದೇ ವಿಶೇಷತೆ ಎಲ್ಲರಿಗೂ. ಅನ್ನ ಸಾಂಬಾರು ಕೊಟ್ಟು ತಾವರೆ ಎಲೆ ಊಟ ಮಾಡಿಸಿ ಅವರು ಸಾಕು ಅನ್ನೋಷ್ಟು ಊಟ ಕೊಟ್ಟು ಅವರು ತೃಪ್ತಿಯಾಗಿ ಹೋಗೋ ರೀತಿ ಮಾಡ್ತಾಯಿದ್ದಾರೆ. ಅದು ಆವಾಗಿನ ಕಾಲದಿಂದನೂ ದೇವ್ರಿಗೋಸ್ಕರನೇ ಎಲ್ಲರೂ ಅದೇ ರೀತಿ ಮಾಡಬೇಕು ಅಂತ ಇದು ವಿಶೇಷತೆ ಇದು. ಹಾಗೆ ಸುಮಾರು ಇದು ಏಂತಕಪ್ಪ ತಾವರೆ ಎಲೆಯಲ್ಲಿ ಊಟ ಕೊಡ್ತಾರೆ ಅಂತಂದರೆ, ಶ್ರೀಹರಿಯ ಪತ್ನಿ ಲಕ್ಷ್ಮೀ ದೇವಿಗೆ ಪ್ರಿಯವೆನ್ನಲಾದ, ಅಂದರೆ ಜಾಸ್ತಿ ಇಷ್ಟ ಅನ್ನೋದು ತಾವರೆ ಎಲೆ ಅಂತ. ಆದರೆ ಇಲ್ಲಿ ಅದಕ್ಕೋಸ್ಕರನೇ ಇಲ್ಲಿ ಎಲ್ಲ ಭಕ್ತಾದಿಗಳಿಗೂ ತಾವರೆ ಎಲೆಯಲ್ಲಿ ಊಟ ಕೊಟ್ಟು ಎಲ್ಲ ಭಕ್ತಾದಿಗಳನ್ನು ದೇವ್ರ ಆಸೆನೂ ಅವಾಗಿನ ಕಾಲದಿಂದನೂ ಪೂರೈಸ್ತಾ ಬಂದಿದ್ದಾರೆ. ಇಲ್ಲಿ ಏನಿದ್ರು ಇಲ್ಲಿ ಒಂದು ಟೈಮ್ಗೆ ಒಂದು ಟ್ರಿಪ್ಪು ಊಟ ಮಾಡಿಸ್ಕೊಂಡು ತೋರ್ಸ್ಕೊಂಡು ಹೋದ ಅಂತಂದರೆ ಅವರು ತಿರ್ಗಾ ಸಾಕು ಅನ್ನೋ ಗಂಟನೂ ಬಡಿಸ್ಬಿಟ್ಟು ಒಂದೇ ಟ್ರಿಪ್ ಹೊರ್ಟೋಯ್ತಾರೆ. ಅದರಿಂದ ಇದು ಸುತ್ತಮುತ್ತ ಕರ್ನಾಟಕದಲ್ಲಿ ಎಲ್ಲೇ ನೀವು ಈ ಥರ ಹಬ್ಬನ ನೀವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ನೋಡ್ತಾ ಇರ್ಬೋದು ತಾವರೆ ಎಲೆನ ಎಷ್ಟು ಕೊಟ್ಟಿದ್ದಾರೆ, ಎಲ್ಲರಿಗೂ ಎರಡೆರಡು ತಾವರೆ ಎಲೆ ಕೊಟ್ಟಿದ್ದಾರೆ. ಅದರಲ್ಲಿ ಅನ್ನ ಸಾಂಬಾರು ಹಾಕಿ ನಾವು ಸಾ ತಿನ್ನೋಕ್ಕೆ ಆಗೋದಿಲ್ಲ ಅಷ್ಟೊಂದಿದೆ. ಹಾಗೆ ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ ಇದಾಗಿದೆ. ಇಲ್ಲಿ ಏನಪ್ಪ ಅಂತಂದರೆ ಆಷಾಢದ ಮೂರನೇ ವಾರದಂದು ಈ ದೇವಸ್ಥಾನದಲ್ಲಿ ಈ ರೀತಿ ಪರ ಹರಿಸೇವೆ ಮಾಡಿ ಭಕ್ತಾದಿಗಳಿಗೆ ಈ ಥರ ಊಟ ಕೊಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಏನಪ್ಪ ಅಂತಂದರೆ ಆ ಗ್ರಾಮದಲ್ಲಿ ನೆಲೆಸಿರುವಂತಹ ಎಲ್ಲ ದೇವಸ್ಥಾನ ಜನಗಳಿಗೂ ಅಂದರೆ ಸೊ ಅಲ್ಲಿ ಒಂದು ಒಂದು ಮನೆಗೆ ಒಂದು ಕಟ್ಟು ಎಲೆ, ಒಂದು ಸೌದೆ ಮತ್ತು ದೇವ ದವಸ ಧಾನ್ಯ ಕೊಟ್ಟು ಎಲ್ಲ ಮನೆಯವ್ರೂ ಕೊಟ್ಟು ಇದಕ್ಕೆ ಸಹಕಾರವನ್ನು ಕೋರ್ತಾ ಕೊಡ್ಲ ಕೊಡ್ತಾರೆ. ಹಾಗೆ ಇಲ್ಲೆಲ್ಲ ಏನಪ್ಪ ಅಂತಂದರೆ ನೀವು ನೋಡ್ತಾ ಇರ್ಬೋದು ಜನಗಳಿಗೆ ಎಷ್ಟು ರೀತಿ ಸುಮಾರು ಒಂದು ಟೈಮ್ಗೆ ಎರಡರಿಂದ ಮೂರು ಸಾವಿರ ಜನ ಕೂತ್ಕೊಂಡು ಊಟ ಮಾಡುವಂತಹ ವ್ಯವಸ್ಥೆ ಇಲ್ಲ ಇದೆ. ಹಾಗೆ ಊಟ ಮಾಡುವಂಥ ಭಕ್ತಾದಿಗಳಿಗೂ ಯಾವುದೇ ರೀತಿ ಅಡಚಣೆ ಆಗ್ದೇ ಎಲ್ಲರಿಗೂ ಒಂದೇ ರೀತಿ ಊಟ ಬಡಿಸಿ ಎಲ್ಲರೂ ಸಂತೃಪ್ತಿಯಿಂದ ಕಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಜನಗಳು ಸುಮ್ಮನೆ ಕಡಿಮೆ ಆಗ್ಬಿಟ್ಟಿದ್ದಾರೆ. ಹಾಗೆ ನೀವು ದೇವಸ್ಥಾನದೊಳಗೆ ಹೋಗುವಂಥ ಜನಗಳಿಗೆ ನೀವು ನೋಡ್ತಾ ಇರ್ಬೋದಾಗಿದೆ. ಸುಮಾರು ಬೆಳಗಿನ ಜಾವ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಗಂಟನೂ ಜನ ರಶಲ್ಲೇ ಜನಗಳು ರಶ್ ಆಗಿರ್ತಾರೆ. ಹಾಗೆ ಇಲ್ಲೆಲ್ಲ ನೀವು ನೋಡ್ಬೋದಾಗಿದೆ ಎಷ್ಟು ರೀತಿ ಜನಗಳು ಎಲ್ಲಿ ಯಾವ ದೇವಸ್ಥಾನ ಮುಂಚೆ ಇರುವಂಥ ಎಲ್ಲ ಜಾಗದಲ್ಲೂ ಜನಗಳು ನೆಲೆಸಿದ್ದಾರೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಇಲ್ಲೆಲ್ಲ ಜ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದರು ಈ ಊರಲ್ಲೆಲ್ಲ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟ ಫ್ರೆಂಡ್ಸ್ ನಾನು ಇಷ್ಟಪಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಅನ್ನದ ಗಾಡಿನ ಯಾವ ರೀತಿ ತಳ್ಕೊಂಡು ಹೋಗ್ತಾ ಇದ್ದಾರೆ ಅನ್ಕಂಡು. ಇದು ಸಾಂಬಾರ್ದು, ಇದು ಸಾಂಬಾರು ಎಲ್ಲರಿಗೂ ಬುಡಕ್ಕೆ ಆ ರೀತಿ ಗಾಡಿಗಳ್ನ ಮಾಡ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಅಲ್ಲೆಲ್ಲ ಇರುವಂತಹ ಜನಗಳಿಗೆ ಹಾಗೂ ಪೊಲೀಸ್ನವ್ರಿಗೆ ಹಾಗೂ ಅಲ್ಲೆಲ್ಲ ಜನಗಳಿಗೆ ವ್ಯವಸ್ಥೆ ಮಾಡಿರುವಂಥ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್. ಹಾಗೆ ನೀವಿಲ್ಲೆಲ್ಲ ನೋಡ್ತಾ ಇರ್ಬೋದು ತಾವರೆ ಎಲೆಗಳು. ಇಲ್ಲಿ ಊಟ ಮಾಡಿದಂಥ ಭಕ್ತಾದಿಗಳು ಸುಮ್ಮನೆ ಕೈ ಊಟ ಮಾಡಿಬಿಟ್ಟು ಅವ್ರು ತಿನ್ನುವಷ್ಟು ತಿನ್ಕೊಂಡು ಆ ಎಲೆನ ಪಕ್ಕಕ್ಕೂ ಎತ್ತು ಮಡಗ್ದೇನೆ ಅದೇ ರೀತಿ ಬಿಟ್ಬಿಟ್ಟು ಹೊರ್ಟೋಗ್ಬೇಕು. ಇದು ಅವಾಗಿನಿಂದ ನಡೆದು ಬಂದಿದೆ. ಇದು ಅದ್ರ ಬ ಊಟ ಮಾಡಿದಂಥ ಬೆಳಿಗ್ಗೆ ಅಷ್ಟರಲ್ಲಿ ಎಲ್ಲ ಎಲೆ ಖಾಲಿಯಾಗಿರ್ತದೆ. ಇಲ್ಲಿನ ವಿಶೇಷ.